ಹರಕಟ್ಟ ಹೆಣ್ಣಿಂದ. ಮದುವೆ ಆಗೋ ಉಮೇದ್ ಹೊರೆ ಎತ್ತ ಬಾಳ
ಚಂದ.
ಏಕೆ ಯಾವಾಗತನ ಸುಖದಿಂದ.
ಹಾಗೆ
ಈಕೆ ಯಾವಾಗತನ ಸುಖದಿಂದ. ಏ ಎಲ್ಲೋ ಒಂದ ಹೋಗ್ಯಾಳ, ಜೋಗತಿ ಒಂದ ಬೆಟ್ಟ. ಏ ಎಲ್ಲೋ ಒಂದ ಹೋಗ್ಯಾಳ, ಜೋಗತಿ ಒಂದ ಬೆಟ್ಟ. ಮಲ್ಲೈಗೊಂದ ಹೋಗ್ಯಾಳ, ಮುರಳಿ ಒಂದ ಬೆಟ್ಟಾಳ. ಕುಡಚಿಗೆ ಬಂದ ಕೊಂತಾಳ ಆನಂದದಿಂದ. ಬಾಡಿಕೆ ಹೊಡಿತಾಳ ತಂದ ತಂದ. ಬಾಡಿಕೆ ಹೊಡಿತಾಳ ತಂದ ತಂದ. ಏ ಕುಲದಲ್ಲಿ ಕುಲಗೇಡಿ ಹಣದಾಳ ಹಾದರ ಮಾಡಿ. ಏ ಕುಲದಲ್ಲಿ ಕುಲಗೇಡಿ ಹಣದಾಳ ಅವಳಿ ಜವಳಿ ಎಡ ಜೋಡಿ ಒಂದರ ಎಂದ.
ಹಾದರ ಮಾಡಿ. ಅಂದ.
ಕಾಟಿ ಪೇಟೆ ನಡಿ ಶಾಳ.
ಮದುವೆದ.
ಕಾಟಿ ಪೇಟೆ ನಡಿ ಶಾಳ ಮದವೇದ. ಏ ರಾಮ ಸಿಂಗ ಸಖಿ ಮಾಡಿ ಹೇಳಿದ ತೋಳೆಗೆ ತೋಳೆ. ಏ ರಾಮ ಸಿಂಗ ಸಖಿ ಮಾಡಿ ಹೇಳಿದ ತೋಳೆ. ವೈರಿ ಹೋದಾಳ ಓಡಿ ಹೋಗಿ ಹೆಂಡ ಮಂದ್ಯಾಗ ತರನೆ ನನ್ನೆ ನಾನ.
ಅದೇ ಕುರಾನ್ ಒಳಗೆ ಏನ್ ಹೇಳ್ತಾರೆ ತಮ್ಮ?
ಏನ್ ಹೇಳ್ತಾರ್ರಿ ಪುರಾಣದಾಗ?
ಏಕಲ್ಲಲ್ಲಿಂದ ಲೋಕ ಹೈ ದೂಸರಾ ಕ್ಯಾಬಿನ್ ಐತಿ ಕುರಾನ್ ಒಳಗೆ ಫಸ್ಟ್ ಬರ್ದೈತಿ.
ಹೌದ್ ಹೌದ್, ಕರೆ ಐತಿರ್ಲ.
ಎಲ್ಲಿದಾಳೆ ನಿಮ್ಮ ಅವ್ವ ಬಂದು ಹೇಳ್ತಂಗೆ.
ಎಲ್ಲಿದಾಳ ನಿಮ್ಮ ಹೋಯ್ತೀರಿ?
ನಡೀಲಿ ಸಣ್ಣ.
ಇರ್ಲಿ ಮಾಸ್ತರ.
ಹೌದು.
ಯಾಕಂದ್ರ ಯೂಟ್ಯೂಬ್ ಹುಡುಗರು ಎಲ್ಲಾರು ಬಹಳ ಚಂದ ಬಂದಿದ್ರು.
ಹೌದಿಲ್ಲ?
ಖರೆ ಏನ್ ಮಾಡೋದು, ಹಾಡಿಕೆನ ಬಹಳ ಬಿರುಸಾಗಿ ಹೋಗ್ತಿದ್, ಖರೆ ದಗದನ ಬೇರೆ ಆಗಿ ಹೋತು.
ಇಲ್ಲ, ನಡುದ.
ಇರ್ಲಿ, ಯಾಕಂದ್ರೆ ಏನಾಗ್ತದಪ್ಪ ಅಂತಂದ್ರ, ಇಲ್ಲಿ ಯುದ್ಧ ಮಾಡ್ಬೇಕಾದ್ರ ಮಾಸ್ತರ ಮೊದಲು ವೈರಿ ಇದ್ರ ಬೇಕಾಗ್ತದ.
ಹೌದು. ಬೇಕಲ್ಲ ತಮ್ಮ.
ಇಲ್ಲಿ ವೈರಿ ಇದ್ರ ಇತ್ತಪ್ಪ ಅಂತಂದ್ರೆ ಏನಾಗ್ತದಪ್ಪ ಅಂದ್ರ, ಯುದ್ಧ ಮಾಡಕ್ ಏನಾಗ್ತದ, ಹುರುಪಾಗ್ತದ.
ಹೌದು. ಹೌದಪ್ಪ.
ಇರ್ಲಿ, ಅನಿವಾರ್ಯ ಪರಿಸ್ಥಿತಿಯಿಂದ ಏನ ಸಮಸ್ಯೆ ಆಗ್ಯದ.
ಎಲ್ಲರಿಗೆ ಆಗುದ.
ಇರ್ಲಿ ಮಾಸ್ತರ್, ಎಲ್ಲರಿಗೆ ಆಗ್ತದ, ಇರ್ಲಿ.
ಹಾ.
ಅದಕ್ಕಾಗಿ ಮಾಸ್ತರ, ಏನೋ ಒಂದು ಪದ್ಯವನ್ನ ಹಾಡೋಣ.
ಹಾ. ಹೌದು.
ಹಾಡು ಕೇಳಿದ್ ಯಾಕಪ್ಪ ಅಂತಂದ್ರ ಟೈಮ್ 4:30 ಆಗಿ ಹೋತು.
ಹೌದಲ್ಲ?
ಅದಕ್ಕಾಗಿ ಒಂದು ಪಾಳ್ಯವನ್ನ ಹಾಡಿ, ಕ್ಯಾಲಿ ಹಾಡಿ.
ಮಂಗಳಾರತಿ ಮಾಡಿ.
ಯಾಕಂದ್ರ ನಮ್ಮನ್ನು ಎಲ್ಲಿಪ್ಪ ಅಂದ್ರ ಹೊಳ್ಳಿ ಮಾತು ಎಲ್ಲಿಪ್ಪ ಅಂದ್ರ ಬಾಗೇವಾಡಿ ತಾಲೂಕ್ ಯಾವ ರೋಣಾಳ ಕಾರ್ಯಕ್ರಮಕ್ಕೆ ಹೋಗಿ ಹಾಡಿಕೆ ಮಾಡ್ಬೇಕು.
ಮತ್ತ ಹಗಲತ್ತು 9ಕ್ಕೆ ತಾಜ.
ಈಗ ಅಲ್ಲಿಂದ ನಾ ಹಗಲತ್ತ ಕಾರ್ಯಕ್ರಮ ಮುಗಿಸ್ಕೊಂಡು ನಿಮ್ಮ ಊರ ಕಾರ್ಯಕ್ರಮ ಮಾಡಿವು.
ಹೌದಪ್ಪ.
ಮತ್ ಇದನ್ನ ಮುಗಿಸ್ಕೊಂಡು ಹೋಗಿ ಮತ್ತ ಅಲ್ಲಿ 9 ಗಂಟೆಗೆ ಮತ್ ಹೋಗಿ ಒದರಬೇಕಾಯ್ತು.
ಸರಿ ಆಗ್ಬೇಕಾಗೈತಿ.
ಅವ ಕಾಕ ಹೇಳ್ತಾನ, ಮಾತಾಡಬೇಡ ತಮ್ಮ, ಹಾಡಂತ ನೀ ಹೇಳ್ತಾನ.
ಏ, ಇರ್ಲಿ ಇರ್ಲಿ. ಇರೋದಪ್ಪ ಹಂಗು.
ಇಲ್ಲ, ಸೀತಾರಾಮನ ಆಶೀರ್ವಾದ ಇದ್ರೆ ಮತ್ತೊಂದ್ ದಿನ ಆಗಿದೆ.
ಹಾ ರೀ.
ಮತ್ ಮುಂದಿನ ವರ್ಷ ಆಗ್ಲಿಲ್ಲ.
ಏ ಮಾಡೋಣ್ರಲ್ಲ.
ಈ ಸೀತಾರಾಮನ ಆಶೀರ್ವಾದ, ದೈವದ ಆಶೀರ್ವಾದನು ಇರ್ಬೇಕು.
ಏ ಬೇಕಲ್ಲ.
ಅಂದ್ರ ನಾವು ಸೇವೆ ಮಾಡ್ತೀವಲ್ಲ.
ಮಾಡೋಣ ಮಾಡೋಣ್ರಲ್ಲ.
ಅವಂಗಾಗಿ ಯಾವ ಸೇವಾ ಮಾಡ್ತಾನ ಒಟ್ಟು ಕಡಿಮೆನೇ ಇಲ್ಲ ಅಂತ ತಿಳ್ಕೊಂಡ್ಬಿಡ್ರಿ ನೀವು. ಹಾ.
ಏ ಇಲ್ಲ ಇಲ್ಲ, ಅದೇನ್ ಆಗೋದ್ ಬಿಡ್ರಿ, ಸಮಸ್ಯೆ ಏನ ಅನಿವಾರ್ಯ ಆಗ್ಯದ. ಇರ್ಲಿ, ನಾವು ಬಂದ ಕಾರ್ಯಕ್ರಮ ಮಾಡ್ತೀವಿ, ಅದೇನ್ ನೀವೇನ್ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ. ಯಾವಾಗ ಬೇಕಾದಾಗ ಫೋನ್ ಮಾಡ್ರಿ.
ಮುತ್ತೇನ್ ಸೇವೆ.
ಫೋನ್ ಮಾಡಿದ್ರೆ ಯಾಕಂದ್ರೆ ನಿಮಗೆಲ್ಲ ನೋಡ್ರಿ, ಎಲ್ಲಾ ಮಂದಿ ಬಹಳ ಚಂದ ಕೂಡಿದ್ರು.
ಹೌದು.
ಯಾಕಂದ್ರೆ ನೀವೆಲ್ಲರೂ ಯೂಟ್ಯೂಬ್ದಾಗ ನೋಡಿದವ್ರು ಈ ಕಾರ್ಯಕ್ರಮ, ನಮ್ಮ ನೇರವಾಗಿ ನೋಡಿದ್ದಿಲ್ಲ.
ಹೌದು ಹೌದು, ಇಲ್ಲ.
ಯಾಕಂದ್ರೆ ಕಂಬಾಗಿ ಸುರೇಶ ಮತ್ತು ಮಸಬಿನಾಳ ವಿದ್ಯಾ ಅಂದ್ರನ ಈಗ ಸದ್ಯದಾಗ ಎರಡು ಗಡಿಗಳು ಅಂತೂ ಭಾರಿ ಚಂದ ಹಾಡ್ತಾರ ಅಂತ ಹೇಳ್ಕೊಂಡು ಎಲ್ಲಾ ಕಡೆ ವಾಯಿನದ.
ಹಾ. ಹೌದಾ?
ಅದಕ್ಕಾಗಿ ಅದ ಏನ ಮಾಡ್ಕೊಡೋದು, ಏನಾಗಿ ಹೋತ್ ಇರ್ಲಿ, ಏನ ಸಮಸ್ಯೆ ಆಗ್ಯದ.
30 ಹಾಡಿ ಹುಡುಗಿಗೆ ನಮ್ಮ
ಯಾಕಂದ್ರೆ ಈ ಸದ್ಯದಾಗ ನೋಡ್ರಿ, ಪಾಪಕ್ಕೆ ಏನು ಅನ್ನಕ್ ಬರಂಗಿಲ್ಲ.
ಹೊಟ್ಟಿ ನಮ್ದು ಕಡಿಲ.
ಈಗ ವಿದ್ಯಾಶ್ರೀಗೆ ನನಗ ಎಟ್ಟಪ್ಪ ಅಂದ್ರ 120 ಹಾಡಿಕೆಗಳ ಈಗ ಸದ್ಯದಾಗ ಮುಗಿದ್ ಹೋಗ್ಯಾವ.
ಹಾ.
ಈಗ ಸದ್ಯದಾಗ ಇನ್ನ ಆಕಿಗೆ ನನಗ ಇನ್ನ ಎಷ್ಟಪ್ಪ ಅಂದ್ರ 35 ಹಾಡಿಕೆ ಬುಕ್ಕಿಂಗ್ ಅದಾವ.
ಅದಾವ, ನಮಗೂ ಹೊಟ್ಟಿ ನೂತನ.
ಈಗ ವಿದ್ಯಾಗ ನನಗ ಇನ್ನ 35 ಹಾಡಿಕೆ ಬುಕ್ಕಿಂಗ್ ಅದಾವು.
ಹೌದಲ್ಲ?
ಈಗ 8 ಹಾಡಿಕೆ ಒಬ್ರು ಬೇರೆದವ್ರ ಹೆಣ್ಮಕ್ಳು ತಗೊಂಡು ಮಾಡಿದೀವಿ ನಾವು.
ಮಾಡಿದೇವಲ್ಲ.
ಯಾಕಂದ್ರೆ ಈಗ ಅನಿವಾರ್ಯ ಪರಿಸ್ಥಿತಿ, ಮತ್ತೆ ಈಗ ಆರಾಮನ ತಪ್ಪಿ ಬಿಡಿತು.
ಹೌದಲ್ಲ?
ಆರಾಮ್ ತಪ್ಪಿಕೆ ಏನೈತಿ, ಆಕಿಗೆ ಬರೋಬ್ಬರಿ ಮನ್ಯಾಗ ಒಂದು 3 ತಿಂಗಳ ರೆಸ್ಟ್ ಮಾಡಂತ ಹೇಳ್ಯಾರ.
ಮಾಡತ್ ಹೇಳ್ಯಾರ.
ಶರೀರಕ್ಕೆ ಬತ್ತಂದ್ರೆ ಯಾರು ಏನ್ ಮಾಡಕ್ ಬರಂಗಿಲ್ಲ.
ಮಾಡ ಬರ್ತದ.
ಅದಕ್ಕಾಗಿ ಅನಿವಾರ್ಯ ಪರಿಸ್ಥಿತಿ. ಯಾಕಂದ್ರ ನೋಡ್ರಿ, ಏನ ಭಗವಂತ ಇಲ್ಲಿ ತರಬೇಕಾಗಿತ್ತ ಬಂದಾನ, ಅವನ ಅನುಕರಣೆ ಆಗಿತ್ತು.
ಹೌದು ಹೌದು.
ಯಾಕಂದ್ರ ಕಾರ್ಯಕ್ರಮ ಮಾಡೋದ್ರಾಗ ಒಂದ್ ಸ್ವಲ್ಪ ಹೆಚ್ಚಕಮ್ಮ ಆಯ್ತು.
ಹೌದು.
ಯಾಕಂದ್ರ ಸಭಾನು ಬಹಳ ಚಂದ ಕೂಡಿತ್ತು, ದೈವ ಕಂಡಾಪಟ್ಟಿ ಜನಸಂಖ್ಯೆ ಕೂಡಿದ್ರು.
ಏ ಕಂಡಾಪಟ್ಟಿ.
ಇದೇ ಮಾತೆ ಮುಂದಿನ ವರ್ಷ ಸಿದ್ದರಾಮನ ಮುಂದೆ ಬಂದು ಹಾಡಿ ಹೋಗ್ರಿ.
ಒಟ್ಟ ನಿಮ್ಗೆ ಹೇಳ್ತೇನ್ರಿ, ದೈವದಾಗ ಎಲ್ಲರಿಗೆ ಕೈ ಎತ್ತಿ ಹೇಳ್ತನು.
ನೀವು ಮತ್ತೊಬ್ಬ
ಒಟ್ಟ ನಿಮ್ಮ ಆಶೀರ್ವಾದ ಯಾವ ನಮ್ಮ ಸಿದ್ದರಾಮನ ಆಶೀರ್ವಾದ ಎತ್ತಪ್ಪ ಅಂತಂದ್ರ ನಾನು ಜೀವರು ತನಕ ಬಂದ ಕೈ ಸಭದೊಳಗ ಕೈ ಎತ್ತಿ ಹೇಳ್ತಾನೆ, ಹಾಡಿಕೆ ಮಾಡ್ತಾನೆ, ಯಾರು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ.
ಹೌದು. ಆ ಹುಡುಗಿ ಚಲೋ ಆಗಲಿ, ಇಲ್ಲ ದೇವರಿಗೆ ನಾವು.
ಏನ್ ನನಗೆ ರೊಕ್ಕ ಕೊಡ್ಲಿಕ್ಕೆ ಇವತ್ತು ರೊಕ್ಕನೂ ಕೇಳಿಲ್ಲ ನಿಮಗ.
ಹೌದು.
ರೊಕ್ಕನೂ ಏನು ಕೊಡ್ರಿ, ರೊಕ್ಕದಕ್ಕಾಗಿ ಹಾಡ್ಬೇಕಂತ ಅನ್ನಂಗಿಲ್ಲ.
ಇಲ್ಲ.
ನನಗ ಇವತ್ತಿನ ದಿನ ಒಂದು ಮಾತು ಹೇಳ್ತೇನೆ ನಿಮಗ.
ಹೌದು, ಹೇಳ್ತಮ್ಮ.
ಯಾಕಂದ್ರ ನೋಡ್ರಿ, ನನಗ ಬಾಳ ಕೆಟ್ಟ ಮನಸ್ಸಿಗೆ ನೋವಾಗ್ಯದ.
ಹೌದ್ರಿ.
ನೋಡ್ರಿ, ಆಕಿಗೆ ವಿದ್ಯಾಗಾದ್ರೂ ಒಂದ, ನನಗಾದ್ರೂ ಒಂದ.
ಏ, ಅಷ್ಟ ಐತೆ.
ನಾವು ಕಲಾವಿದರಂದ್ರ ಹೆಂಗಪ್ಪ ಅಂದ್ರ ಒಂದ ತಾಯಿ ಮಕ್ಕಳಿದ್ದ.
ಒಂದೇ ಗುರುವಿನ ಮಕ್ಕಳು.
ನಾವು ಕಲಾವಿದ್ರ ಹೆಂಗಂದ್ರ ನೋಡ್ರಿ, ಆಕಿನೂ ದುರ್ಯೋಧನ ಮಾಸ್ತರ್ನ ಮಂಗಳೂರು ಪಾಣ ಮಂಗಳೂರು ದುರ್ಯೋಧನ ಮಾಸ್ತರ್ನ ಕೈಯಾಗ ಕಲ್ತಾಳ.
ಹೌದಲ್ಲ?
ನಾದ್ರೂ ಪಾಣ ಮಂಗಳೂರು ದುರ್ಯೋಧನ ಮಾಸ್ತರ ಕೈಯಾಗ ಕಲ್ತೀವಿ.
ಹೌದು ಹೌದು.
ಆಕಿನೂ ಸಹಿತ ಕಲತಕೇರಿಂದ ಜಗತ್ತದೊಳಗೆ ಹೆಣ್ಣು ಹಾಡೋರೊಳಗ ಜೆಂಡ ಹಚ್ಚಾಳ.
ಹೌದು.
ಅವನ ಕೈಯಾಗ ಕಲತಕೇರಿಂದ ಗಂಡ ಹಾಡೋರೊಳಗ ನಾನು ಜೆಂಡ ಹಚ್ಚಿನಿ ಸಬದಾಗ.
ಹಸಿರು ನಿಶಾನಿ ಮೆರೀತಿದ್ದೀನಿ ಅಮ್ಮ.
ಯಾಕಂದ್ರೆ ಇವತ್ತು ಏನಾಗೈತಿಪ್ಪ ಅಂತಂದ್ರೆ ನಿಮಗೆ ಎಲ್ಲರಿಗೆ ಅಮೃತ ಊಟ ಉಡಿಸಬೇಕಾಗಿತ್ತು. ಅದಕ್ಕಾಗಿ ನಮಗೂ ಏನಾಗೈತಿಪ್ಪ ಅಂತಂದ್ರ ರೊಟ್ಟೆನ ಸಿಟ್ಟು ಹೊಟ್ಟೆಗಿಲ್ಲ.
ನಮಗೂ ಎಡಗೈ ಇಲ್ಲ ಅಂತ.
ಯಾಕಂದ್ರ ನೋಡ್ರಿ, ಮನುಷ್ಯ ಒಂದ್ ಹಾಡು ಹೊತ್ನ್ಯಾಗ ಒಂದ್ ಮೊದಲು ಬಿತ್ತಪ್ಪ ಅಂತಂದಾಗ ಮನುಷ್ಯಾಗ ನಮಗ ಅಲ್ಲಿ ಸಂತೋಷ ಆಗಂಗಿಲ್ಲ, ಹಾಡ್ಬೇಕು ಅನ್ನೋ ಅವಶ್ಯ ಬರಂಗಿಲ್ಲ.
ಹೌದ್ರಿ.
ಯಾಕಂದ್ರ ನಾ ಹಾಡಿಕೆ ಮಾಡಾಕತ್ತೀನಿ ಅಂದ್ರ ಸ್ಟೇಜ್ ಮ್ಯಾಗ ಎಲ್ಲಾ ಯೂಟ್ಯೂಬ್ದಾಗ ನೋಡಿರ್ಬೇಕು ನೀವು.
ಹೌದ್.
ಈ ಸ್ಟೇಜ್ ಎಲ್ಲ ಸಾಲಂಗಿಲ್ಲ ನಾ ಹಾಡಿಕೆ ಮಾಡಾಕತ್ತೀನಿ ಅಂದ್ರ.
ಮಾಡುದೇನಪ್ಪ?
ಯಾಕಂದ್ರ ನಮಗೂ ಏನಾಗೈತಿಪ್ಪ ಅಂತಂದ್ರ ಅವ್ರಿಗಾದ್ರೂ ಒಂದ ಅದ, ನಮಗಾದ್ರೂ ಅಷ್ಟ ಅದ.
ಹೌದ್ ಹೌದಪ್ಪ.
ಎಲ್ಲಿ ಏನ ಅನಿವಾರ್ಯ ಆಗ್ಯದ, ಏನ ಆ ಭಗವಂತನ ಆಟ, ಭಗವಂತನ ಇಚ್ಛಾ ಐತಿ. ಅದಕ್ಕಾಗಿ ಮುಂದಿನ ಸರಿ ನೀವು ಮಾತ ನಮಗ ಹಾಡಿಕೆಯಲ್ಲಿ ಕೊಟ್ರಿ ಅಂದ್ರಣ ಬಾಂದಿಕೆ ಇದ ಸ್ಟೇಜ್ ಮ್ಯಾಗ ಏನೈತಿ, ಬಾಂದಿಕೆ ನಿಮ್ಮ ಊರಾಗ ಎಲ್ಲರಿಗೆ ಅಮೃತ ಊಟ ಮಾಡಿಸಿ ಹೋಗ್ತಾನ ಅಂತೇಳಿ ಕೂಡಿ ಸಭದ ಕೈ ಎತ್ತಿ ಹೇಳ್ತಾರೆ ಎಲ್ಲರಿಗೆ.
ನಡೀಲಿಪ್ಪ.